ಅಮ್ಮ ಮಾಡಿದ್ದ ಒಂದು ನಾಟಕ ಇತ್ತು ಹಯವದನ ಅಂತ, ಗಿರೀಶ್ ಕಾರ್ನಾಡ್ ಅವ್ರು ಬರೆದಿದ್ದು ಆ್ಯಂಡ್ ಬಿ ವಿ ಕಾರಂತ್ರವರು ನಿರ್ದೇಶನ ಮಾಡಿದ್ದು.
ಹೌದು.
ಆ, ಆ- ಆ ನಾಟಕಗಳನ್ನ ಮಾಡಿ ನಿಲ್ಲಿಸಿ ಆಲ್ಮೋಸ್ಟ್ ಒಂದು ಇಪ್ಪತ್ತು ವರ್ಷದ ಗ್ಯಾಪ್ ಇತ್ತು. ಅದಾದ ಮೇಲೆ ಈ ನಾಟಕನ ಮತ್ತೆ ರಿವೈವ್ ಮಾಡೋಣ ಅಂತ ಹೊರಟರು. ಆ ರಿವೈವ್ ಮಾಡೋಣ ಅಂತ ಶ್- ಹೊರಟಾಗ ಅದ್ರಲ್ಲಿ ಮೂರು ಮೇನ್ ಪಾತ್ರಗಳು ಬರುತ್ತೆ. ಅದ್ರಲ್ಲಿ ಒಂದು ಪಾತ್ರನ, ಆ, ಪದ್ಮಿನಿ ಅನ್ನೋ ಮೇನ್ ಪಾತ್ರನ ಅಮ್ಮ ಮಾಡ್ತಾ ಇದ್ದಿದ್ದನ್ನ, ಐಕಾನಿಕ್ ಪಾತ್ರ ಅದು, ಅಮ್ಮ ಐಕಾನಿಕ್ ಅದು, ಅದನ್ನ ನಾನು ಮಾಡ್ ಆ, ಮಾಡುವಂಥ ಅವಕಾಶ ನನಗೆ ಸಿಕ್ತು. ನನ್ನ ಮೊದಲನೇ ಬಾರಿ ನಾನು ನಾಟಕ ಮಾಡಿದ್ದು, ನನ್ನ ಮೊದಲನೇ ಬಾರಿ ಸ್ಟೇಜ್ ಹತ್ತಿದ್ದು ಗಿರೀಶ್ ಕಾರ್ನಾಡ್ ಅವ್ರ ನಾಟಕ ಹಯವದನದಿಂದ.
ಹಯವದನ.
ಆ, ಒಂದು it was a great feeling, it was a great experience. ಈ ನಾ ನಾಟಕ ಮಾಡುವಾಗ ಏನಾಗುತ್ತೆ, ಒಂದು beautiful thing that I realised is that ಆ ನಾಟಕನ ನಾವು ಓವರ್ ಫೈವ್ ಇಯರ್ಸ್ ಮಾಡಿದ್ವಿ. ಬೇರೆ ಬೇರೆ ಕಡೆ ಬಹಳಷ್ಟು ಶೋಸ್ಗಳನ್ನ ಮಾಡಿದ್ವಿ. ನಾನು ಆ ಐದು ವರ್ಷದಲ್ಲಿ ನಾನು ಹೆಂಗೆ ಬೆಳೀತಾ ಹೋದ್ನೋ ಆ ನಾಟಕ ಅಷ್ಟು ಚೆನ್ನಾಗಿ ನಂಗೆ ಅರ್ಥ ಆಗ್ತಾ ಹೋಯ್ತು. ಬೇರೆ ಬೇರೆ ಲೇ ಲೇಯರ್ಸ್ಗಳಲ್ಲಿ ಆ ನಾಟಕ ಬಿಚ್ಕೋತಾ ಹೋಯ್ತು ನನಗೆ.
ಓ.
ನನಗೆ ಹದಿನಾರು ವರ್ಷ ಇದ್ದಾಗ ನನಗೆ ಎಷ್ಟು ನಾಟಕ ಅರ್ಥ ಆಗಿತ್ತು, ನನಗೆ ಇಪ್ಪತ್ತೈದು ವರ್ಷ ಆಗುವಾಗ ಆ ನಾಟಕದ ಆ ಡೆಪ್ತು ಇನ್ನೂ ಬೇರೆ ಥರ ಅರ್ಥ ಆಯಿತು. ಆ ನಾಟಕದಿಂದ ನನಗೆ ಹ್ಯೂಮನ್ ರಿಲೇಷನ್ಶಿಪ್ಸ್ ಅಷ್ಟು ಬೇರೆ ಬೇರೆ ಥರ ಆ, ಅರ್ಥ ಆಗೋ ಹಾಗೆ ಅದು you know just laid it out to me that.